Jai Anjaneya, welcome to Mahabala Studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ದೇವಯಾನಿ ಬಗ್ಗೆ ವಿಚಾರಿಸೋಕ್ಕೆ ಅಪೇಕ್ಷಾ ಅಶ್ವಿನಿಗೆ ಫೋನ್ ಮಾಡ್ತಾಳೆ. ದೇವಯಾನಿಗೆ ಕಾನ್ಷಿಯಸ್ ಬಂದಿಲ್ಲ ಅಂತ ಅಶ್ವಿನಿ ಸುಳ್ಳು ಹೇಳಿದ ಕೇಳಿ ಖುಷಿಯಿಂದ ರೆಸ್ಪಾಂಡ್ ಮಾಡ್ತಾಳೆ ಅಪೇಕ್ಷಾ. ಯಾಕೆ ಈ ಖುಷಿ ಅಂತ ಅಶ್ವಿನಿ ಕೇಳ್ತಾರೆ. ದೇವಯಾನಿಗೆ ಈ ಥರ ಆಗಿರೋದಕ್ಕೆ ಅಜಿತ್ ಭೂಮಿ ಜಗಳ ಆಡಿದ್ದಾರೆ, ಇನ್ನೂ ಕಾನ್ಷಿಯಸ್ ಬಂದಿಲ್ಲ ಅಂತ ಗೊತ್ತಾದರೆ ಅಜಿತ್ಗೆ ಸಿಟ್ಟು ಜಾಸ್ತಿ ಆಗುತ್ತೆ ಅಂತ ಅಪೇಕ್ಷಾ ಹೇಳ್ತಾಳೆ. ಇದನ್ನ ದೇವಯಾನಿ ಕೇಳಿಸ್ಕೊತಾಳೆ. ಭೂಮಿಗೆ ನನ್ನ ಬಗ್ಗೆ ಒಳ್ಳೆ ಒಪಿನಿಯನ್ ಇನ್ನೂ ಜಾಸ್ತಿ ಆಗಬೇಕು, ಆವಾಗ ಅಜಿತ್ ಏನೂ ಮಾಡೋಕ್ಕಾಗಲ್ಲ ಅಂತ ದೇವಯಾನಿ ಪ್ಲ್ಯಾನ್ ಮಾಡ್ತಾಳೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಅಜಿತ್ ದೇವಯಾನಿ ರೂಮ್ಗೆ ಹೋಗಿ ಏನಾದರೂ ಪ್ರೂಫ್ ಸಿಗುತ್ತಾ ಅಂತ ನೋಡ್ತಿರ್ತಾನೆ. ಅಷ್ಟರಲ್ಲಿ ಸತ್ಯ ಭೂಮಿ ಬರ್ತಾರೆ. ಡಿಟೆಕ್ಟಿವ್ ಕೆಲಸ ಮಾಡ್ತಿದ್ದಾರೆ ಅಂತ ಭೂಮಿ ಹೇಳ್ತಾಳೆ. ಬಾಟಲ್ನ ಫಾರೆನ್ಸಿಕ್ ಲ್ಯಾಬ್ಗೆ ಕಳಿಸೋದಕ್ಕೆ ಕರ್ಚಿಫಲ್ಲಿ ತಗೊಳ್ತಾನೆ ಅಜಿತ್. ಇದೆಲ್ಲ ನೋಡಿದರೆ ಪ್ರೀ ಪ್ಲ್ಯಾನ್ ಅಂತ ಅನಿಸ್ತಿದೆ ಅಂತ ಸತ್ಯ ಹೇಳ್ತಾನೆ. ಡ್ರಾಮಾ ಮಾಡಿದ್ದು ಅಂತ ಅಜಿತ್ಗೆ ಡೌಟ್ ಬಂದರೆ ಏನಾಗುತ್ತೆ ಅಂತ ಅಶ್ವಿನಿ ದೇವಯಾನಿನ ಕೇಳ್ತಾಳೆ. ಅವನು ರೂಮ್ಗೆ ಹೋಗಿ ಸರ್ಚ್ ಮಾಡಿದ್ರು ಡೌಟ್ ಬರಲ್ಲ ಅಂತ ದೇವಯಾನಿ ಹೇಳ್ತಾಳೆ. ಬಟ್ ಅಜಿತ್ಗೆ ದೇವಯಾನಿ ಮಾಡ್ತಿರೋದು ಡ್ರಾಮಾ ಅಂತ ಡೌಟ್ ಸ್ಟಾರ್ಟ್ ಆಗಿದೆ. ದೇವಯಾನಿಗೆ ಒಳ್ಳೇದಾಗಲಿ ಅಂತ ಭೂಮಿ ಟೆಂಪಲಲ್ಲಿ ಪೂಜೆ ಮಾಡಿಸ್ತಾಳೆ. ಅಜಿತ್ ಬೈತಾನೆ. ಹಾಸ್ಪಿಟಲ್ಗೆ ಹೋಗಿ ದೇವಯಾನಿಗೆ ಪ್ರಸಾದ ಇಡ್ತಾಳೆ ಭೂಮಿ. ಅಶ್ವಿನಿ ಅಂತ ತಿಳ್ಕೊಂಡು ದೇವಯಾನಿ ಕಣ್ಬಿಡ್ತಾಳೆ. ದೇವಯಾನಿಗೆ ಕಾನ್ಷಿಯಸ್ ಬಂತು ಅಂತ ಎಲ್ಲರನ್ನೂ ಕರಿತಾಳೆ ಭೂಮಿ. ಮಾಸ್ಕ್ ಹಾಕಿಲ್ಲ, ಯಾವುದಕ್ಕೂ ರೆಡಿ ಆಗಿಲ್ಲ, ಈ ಟೈಮಲ್ಲಿ ಲಾಕ್ ಮಾಡಿದ್ಲಲ್ಲ ಅಂತ ದೇವಯಾನಿ ಬೈಕೊಂತಿರ್ತಾಳೆ. ಏನಿದು ಮಾಸ್ಕ್ ಹಾಕಿಲ್ಲ, ಮಾನಿಟರ್ ಕನೆಕ್ಟ್ ಆಗಿಲ್ಲ, ಆರಾಮಾಗಿ ಮನೇಲಿ ರೆಸ್ಟ್ ಮಾಡೋ ಥರ ಮಲಗಿದಾರಲ್ಲ ಅಂತ ಅಜಿತ್ ಕೇಳ್ತಾನೆ. ಡಾಕ್ಟರ್ ನರ್ವಸ್ ಆಗ್ತಾರೆ. ಇದನ್ನ ಸತ್ಯ ಆ್ಯಂಡ್ ಅಜಿತ್ ಅಬ್ಸರ್ವ್ ಮಾಡ್ತಿರ್ತಾರೆ. ಮನಸ್ವಿನಿ ಬಿಟ್ಟು ಎಲ್ಲರೂ ಹೋಗಿ ಅಂತ ದೇವಯಾನಿ ಡ್ರಾಮಾ ಮಾಡ್ತಿರ್ತಾಳೆ. ಇದು ಡ್ರಾಮಾ ಅಂತ ಅಜಿತ್ಗೆ ಗೊತ್ತಾಗುತ್ತೆ. ಆಲ್ರೆಡಿ ಅಶ್ವಿನಿ ಮೇಲೆ ಅಜಿತ್ಗೆ ಡೌಟ್ ಇದೆ. ಇವಾಗ ವಿತ್ ಪ್ರೂಫ್ ದೇವಯಾನಿ ಲಾಕ್ ಆಗಿದ್ದಾಳೆ. ಅಶ್ವಿನಿಗೂ ದೇವಯಾನಿಗೂ ಕನೆಕ್ಷನ್ ಇದೆಯಾ ಅಂತ ಸತ್ಯ ಅಜಿತ್ಗೆ ಡೌಟ್ ಸ್ಟಾರ್ಟ್ ಆಗೋದೊಂದು ಬಾಕಿ ಇದೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studio ನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.